ಹಾಯ್ ಫ್ರೆಂಡ್, ಹೇಗಿದ್ದೀರಿ? ಬನ್ನಿ ನಮ್ಮ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್, ಇವತ್ತಿನ ಬ್ಲಾಗ್ ಅಂದರೆ ನನಗೆ ಇವತ್ತು ನನ್ನ ಜೀವನದ ಬಗ್ಗೆ ನಾನು ನಿಮ್ಮ ಹತ್ರ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಏನು ಶೇರ್ ಮಾಡ್ಕೊತೀನಿ ಅಂದರೆ, ಹೋದ ವಿಡಿಯೋದಲ್ಲಿ ನಾನು ನಿಮಗೆ ನಾನು ಓದಿದ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಈಗ ನಾನು ಜೀವನದಲ್ಲಿ ನಾನು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ಬಗ್ಗೆ ತಿಳಿಸ್ಕೊಡ್ತೀನಿ. ಏನಂತ ಕೇಳಿದರೆ ಫ್ರೆಂಡ್, ನಾನು ಶಾಲೆ ಬಿಟ್ಟ ಮೇಲೆ ನನಗೆ ಜೀವನನೇ ಸಾಕಾಯಿತು, ಜೀವನನೇ ಮುಳುಗೋಯ್ತು, ನನಗೆ ಜೀವನೇ ಬೇಡಾಯಿತು. ಆ ಥರ ಇದ್ದಾಗ ನಾನು ಏನು ಮಾಡ್ತಿದ್ದೆ ಅಂದರೆ, ನಮ್ಮ ಮನೇಲಿ ಇದು ನಮ್ಮ ಜಾತಿಯಲ್ಲಿ ಓದ್ತಾರಲ್ಲ, ಇದು ಕುರಾನ್ ಓದಬೇಕು, ಅವನ್ನೆಲ್ಲ ಓದೋದಿರ್ತದಲ್ಲ, ಆವಾಗ ಆ ವಿಷಯಕ್ಕೆ ಬಂದಾಗ ನಾನು ಒಂದು 5 ತಿಂಗಳಾಯಿತು ಶಾಲೆ ಬಿಟ್ಟು. ಆಮೇಲೆ ಒಂದು 13-14 ವರ್ಷ ನನಗೆ ಆವಾಗ ಸರಿ ಆಯಿತು ಅಂತ ಹೇಳಿದೆ ನಮ್ಮ ಮನೇಲಿ. ಆವಾಗ ನಮ್ಮ ತಂದೆ ಇಲ್ಲೇ ಪಕ್ಕದಲ್ಲಿ ಒಂದು ಹಳ್ಳಿ, ಅದು ಹಳ್ಳಿ ಅಂದರೆ ಒಂದು ಮಧ್ಯದಲ್ಲಿ ಒಂದು 3/4 ಕಿಲೋಮೀಟ್ರು, ಅರ್ಧ ಕಿಲೋಮೀಟ್ರಿಗೆ ಸ್ವಲ್ಪ ಹೆಚ್ಚಿಗೆ ಅಲ್ಲಿಗೆ ನನಗೆ ಅವ್ರನ್ನ ನಮಗೆ ಸ್ವಲ್ಪ ಪರಿಚಯನೇ. ಅಲ್ಲಿ ಬಂದು ಹೊಸ್ತತ್ತೂರು ಅಂತ ನಮ್ಮದು ತತ್ತೂರು. ಆವಾಗ ಅವ್ರು ಬಂದು ನಮಗೆ ಇವ್ರ ಹತ್ರ ಬಂದು ನನಗೆ ಇವಳಿಗೆ ಸ್ವಲ್ಪ ಕುರಾನ್ ಹೇಳ್ಕೊಡ್ರಿ ಅಂತ ಹೇಳಿದರು. ಸರಿ ಅಂತ ಅವರು ಹೇಳಿದರು, ಒಂದು ಆಂಟಿ. ಆವಾಗ ನನಗೆ ಅವರು ದಿನ ಸಂಜೆ ಬೆಳಗ್ಗೆ ಬರೋಕ್ಕೆ ಹೇಳಿದರು. ಹೋಗ್ತಾ ಇದ್ದೆ ನಾನು ಸಂಜೆ 4 ಗಂಟೆಗೆ, ಬೆಳಗ್ಗೆ ಒಂದು 7 ಗಂಟೆಗೆ ಹೋಗ್ತಿದ್ದೆ. ಆವಾಗ ಹೋಗುವಾಗ ನಾನು ದಿನ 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 ಕಲ್ಕೊಳಕ್ಕೆ ಸುಮ್ಮನೆ ಹೋಗ್ತಿದ್ದೆ. ಮತ್ತು ಇದು ಶಾಲೆನೂ ಬಿಟ್ಟಲ್ಲ, ಏನು ಮನ್ಯಾಗ ಕುತ್ಕೊಳೋದು ಅಂಥೇಳಿ ಅದನ್ನ ಕಲಿಯೋಕ್ಕೆ 2 ಟೈಮ್ ಹೋಗ್ತಿದ್ದೆ, ಒಂದು ದಿನಕ್ಕೆ 2 ಟೈಮು. ಆವಾಗ ನಂಗೆ 14 ವರ್ಷ ಇತ್ತು. 14 ವರ್ಷ ಇದ್ದಾಗ ಆವಾಗ ಅವ್ರ ಪಕ್ಕದ ಮನೆಯಲ್ಲಿ ಅಂದರೆ ಈಗ ನಮ್ಮ ಮನೆ ನನಗೆ ಮದುವೆ ಮಾಡ್ಕೊಂಡ್ರಲ್ಲ, ಅವ್ರ ಮನೆ ಅವ್ರ ಪಕ್ಕದಲ್ಲೇ ಇದೆ. ಪಕ್ಕದಲ್ಲಿ ಇದೆ ಅಂದರೆ ಅವ್ರ ಮಗ ನಾನು ಅಂದರೆ ನಮ್ಮ ಯಜಮಾನ್ರು, ಅವರು ಇಲ್ಲಿರಲಿಲ್ಲ. 13 ವರ್ಷದಿಂದನೇ ಅವರು ಆಯುರ್ವೇದಿಕ್ ಡಾಕ್ಟ್ರ್ ಕೈ ಕೆಳಗಡೆ ಕೆಲಸ ಮಾಡ್ತಿದ್ರು. ಅವರು ಒಂದಿನ ಇವ್ರ ಮನೆಗೆ, ಅವ್ರ ತಾಯಿ ಮನೆಗೆ, ಅವ್ರ ಮನೆಗೆ ಅಂದರೆ ತಾಯಿ ಮನೆಗೆ ಹಬ್ಬಕ್ಕೆ ಬಂದಂಥ ಅವರು ಹಬ್ಬಕ್ಕೆ ಬಂದಿದ್ದರು ಅವ್ರ ಮನೆಯಲ್ಲಿ. ಆವಾಗ ನಾನು ಓದ್ಲಿಕ್ಕೆ ಹೋಗ್ತಿದ್ನಲ್ಲ, ಆವಾಗ ಅವ್ರು ನನಗೆ ನೋಡಿದ್ದಾರೆ, ನನಗಂತೂ ಗೊತ್ತಿಲ್ಲ, ನೋಡಿದ್ದಾರೆ. ಆವಾಗ ಅವರಿಗೇನೋ ಮನಸ್ಸಿಗೆ ಒಂದು ಸ್ವಲ್ಪ ಇಷ್ಟ ಆಗಿದೆ ನಾನು. ಆವಾಗಿಂದ ನೋಡ್ಕೊತಾನೆ ಇದ್ದಾರೆ. ನನಗೆ ಆವಾಗ 14 ವರ್ಷ.
ಆಮೇಲೆ ಮತ್ತೆ ಹೋಗಿ ಮತ್ತೆ 8 ದಿನಕ್ಕೆ ಬಂದಿದ್ದಾರೆ ಅವರು ಅವ್ರ ಮನೆಗೆ. ಆವಾಗಲೂ ನನಗೆ ಬರೋದು ಹೋಗೋದು ಎಲ್ಲ ಅಬ್ಸರ್ವ್ ಮಾಡಿದ್ದಾರೆ ಅವರು. ಮಾಡಿದಾಗ ಅವ್ರಿಗೆ ನಾನು ಇಷ್ಟ ಆಗಿದ್ದೇನೆ, ಮೋಸ್ಟ್ಲಿ ಅವರಿಗೆ ಇಷ್ಟ ಆಗಿದ್ದೀನಿ ಅವಾಗ. ಅವರಿನ್ನೂ ನನಗೇನು ಡೈರೆಕ್ಟ್ ಕೇಳಿಲ್ಲ ಅವಾಗ. ನಾನು 14 ವರ್ಷದವಳಲ್ಲ, ಕೇಳಿಲ್ಲ. ನನಗಿಂತ 7 ವರ್ಷ ದೊಡ್ಡೋರವರು, ಕೇಳಿಲ್ಲ. ನನಗೇನು ಅದರಲ್ಲಿ ಇನ್ನೂ ನನಗೆ ಶಾಲೆ ಬಿಟ್ಟಿದ್ದ ಸಂಕಟ ಇತ್ತಲ್ಲ, ನನಗೆ ಯಾವುದ್ರ ಬಗ್ಗೆ ಇಂಟ್ರೆಸ್ಟ್ ಇರಲಿಲ್ಲ. ನಾನು ಇಂಟ್ರೆಸ್ಟೇ ಎಲ್ಲದ್ರ ಬಗ್ಗೆ ಕಳ್ಕೊಬಿಟ್ಟಿದ್ದೆ. ಇನ್ನೇನು ಓದಬೇಕಲ್ಲ ಈಗ ನಮ್ಮ ಜೀವನಕ್ಕೆ ಅಂತ ನಾನು ಬಂದು ಓದ್ತಾ ಇದ್ದೆ ಅಷ್ಟೇ. ಆವಾಗ ಒಂದು ಇಲ್ಲ ಅಂದರೂ 2 ಸತಿ 3ನೇ ಸತಿನೂ ಬಂದು ಹಾಗೆ ನಾನು ಓಡಾಡ್ತಿದ್ನಲ್ಲ ರೋಡಲ್ಲಿ, ನನಗೆ ಮಾತಾಡ್ಸ್ಕೊಂತ ಹೋಗೋದು ಬರೋದು ಈ ಥರ ಮಾಡ್ಕೊತ ಇದ್ದರು. ನಾನು ಪಕ್ಕದವರಲ್ಲ ಅಂಥೇಳಿ ಅವ್ರ ಜೊತೆನೂ ಕ್ಲೋಸಾಗಿ ಮಾತಾಡ್ತಾ ನಾವು ಹೋಗೋ ಬರಬೇಕಾದ್ರು, ಅಂದರೆ ನಮ್ಮ ತಂಗಿನೂ ಇರ್ತಿದ್ಲು ನಮ್ಮ ಜೊತೆ, ಮಾತಾಡ್ತಿದ್ವಿ ಅಷ್ಟೇ. ಆವಾಗ ಹೀಗೆ ಮಾತಾಡ್ತಾ ಮಾತಾಡ್ತಾ ಅವರಿಗೂ ಮನಸ್ಸಲ್ಲಿ ಇಷ್ಟ ಆದೆ ನಾನು. ನನಗೂ ಹಾಗೆ ಕ್ಲೋಸಾಗಿ ಈ ಥರ ಅಂತಲೇ ನನಗೆ ಅರ್ಥ ಆಗಲಿಲ್ಲ. ಒಟ್ಟು ಅವ್ರು ಕಂಡ್ರೆ ನನಗೆ ಇಷ್ಟ ಆಯಿತು. ಈ ಥರ ಆಯಿತು ಒಂದಿನ. ಆಮೇಲೆ ಅಂದರು ಅವರು ನಮಗೆ ದೂರ ಸಂಬಂಧಿ, ಅಂದರೆ ಹತ್ತಿರದಲ್ಲ ಸ್ವಲ್ಪ ದೂರ ಸಂಬಂಧಿ. ಅವರು ನಮ್ಮ ದೊಡ್ಡಪ್ಪನ ಮಗ, ಅವರು ಸ್ವಲ್ಪ ಫ್ರೆಂಡ್ಸು. ಆ ಫ್ರೆಂಡ್ಶಿಪ್ಪು ದೊಡ್ಡದಾಗಿ ಅವರು ನಮ್ಮ ದೊಡ್ಡಪ್ಪನ ಮನೆಗೆ ಬರೋಕ್ಕೆ ಸ್ಟಾರ್ಟ್ ಮಾಡಿದರು. ಸ್ಟಾರ್ಟ್ ಮಾಡಿದಾಗ ಆವಾಗ ನಾನು ಅವ್ರಿಗೆ ಕಾಣ್ತಾ ಇದ್ದೆ, ಅವರು ನನಗೆ ನೋಡ್ತಾಯಿದ್ರು. ಹೀಗೆ ನೋಡೋದು ಮಾತಾಡೋದು ಇತ್ತು. ಇದು ನಾನು 14 ವರ್ಷದಿಂದ ಸುಮಾರು ಒಂದೆರಡು ವರ್ಷ ಇದೇ ಥರ ನಡೀತು. ಅವ್ರು ನನಗೆ ಮಾತಾಡ್ಸಿದ್ರು, ನಾ ಅವ್ರಿಗೆ ಮಾತಾಡಿಸಿದೆ ಅಂತ ಹಾಗೆ ನಡೀತಾ ಇತ್ತು. ಆ ಥರ ಆಗ್ತಾ ಆಗ್ತಾ ಒಂದಿನ ನನಗೆ ಅವ್ರು ಡೈರೆಕ್ಟ್ ಕೇಳಿದರು, ನಾನು ನಿಮಗೆ ಇಷ್ಟಪಡ್ತೇನೆ, ನೀವು ನನಗೆ ಇಷ್ಟನಾ ಅಂತ. ಯಾತಕ್ಕೆ ಅಂದರೆ ನಾನು ನಿಮಗೆ ಮದುವೆ ಆಗಬೇಕಂತ ಇದ್ದೀನಿ ಅಂತ ಒಂದಿನ ನಂಗೆ ಅವ್ರು ಕೇಳಿದರು. ಅದಕ್ಕೆ ಈಗ ನಾನೇನು ಹೇಳಬೇಕು, ಫಸ್ಟು ನಮ್ಮ ಮನೆಯವ್ರಿಗೆ ಕೇಳ್ರಿ, ಅವ್ರ ಒಪ್ಪಿಗೆ ಇದ್ದರೆ ನನ್ನ ಒಪ್ಪಿಗೆ ಅಂತ ಹೇಳಿದೆ. ಹೌದಾ ಅಂಥೇಳಿ ಅವರು ಡೈರೆಕ್ಟು ನಮ್ಮ ಅಪ್ಪಾಜಿ ಗದ್ದೆಗೆ ಹೋಗಿದ್ರು. ನಮ್ಮ ಅಪ್ಪಾಜಿ ಗದ್ದೆಗೆ ಹೋದಾಗ ನಮ್ಮ ಅಪ್ಪಾಜಿನೇ ಡೈರೆಕ್ಟ್ ಅವ್ರು ಕೇಳಿರೋದು, ನಾನು ನಿಮ್ಮನ್ನು ಮಗಳು ತುಂಬ ಇಷ್ಟಪಡ್ತಾ ಇದ್ದೀನಿ, ನೀವು ನನಗೆ ಕೊಡಬೇಕು ಅಂತ ಅವರು ಕೇಳಿದ್ದಾರೆ. ಆವಾಗ ನಮ್ಮ ಮನೆಯವರು ನೋಡೋಣ ತಡಿಯಪ್ಪ, ನಮ್ಮ ಅಕ್ಕ ಇದ್ಲಲ್ಲ ಅವಳು ಮದುವೆ ಆಗಲಿ ಆಮೇಲೆ ನೋಡೋಣ ತಡಿಯಪ್ಪ ಅಂತ ನಮ್ಮ ಅಪ್ಪಾಜಿನೂ ಡೈರೆಕ್ಟಾಗಿ ಏನೂ ಹೇಳಿಲ್ಲ, ಇಷ್ಟು ಹೇಳಿ ಕಳಿಸಿದ್ದಾರೆ. ಹೇಳಿ ಕಳಿಸಿದಾಗ ಆವಾಗ ಅವ್ರು ಏನು ಮಾಡಿದ್ದಾರೆ ಅಂದರೆ ಸುಮ್ಮನಿದ್ದಾರೆ. ಆಮೇಲೆ ಸುಮ್ಮನಿದ್ದು ಒಂದಿನ ಅವ್ರ ಅಕ್ಕನಿಗೆ ನಮ್ಮ ಚಿಕ್ಕಮ್ಮನ ಹತ್ರ ಕಳಿಸಿದ್ರು ಕೇಳೋಕ್ಕಾಗಿ. ಅವ್ರೇನು ಕೊಡೋದು ಬೇಡ, ನಮಗೆ ಅವ್ರನ್ನ ಕೊಟ್ಟರೆ ಸಾಕು, ನಮ್ಮ ಮದುವೆ ಮಾಡ್ಕೊತೀವಿ ಅಂತ. ಆವಾಗ ಅವ್ರು ನಮ್ಮ ಚಿಕ್ಕಮ್ಮ ನಮ್ಮ ಮನೇಲಿ ಕೇಳಿದರು. ಆವಾಗ ನಮ್ಮ ಮನೇಲಿ ಮತ್ತು ಅದೇ ಥರ ನೋಡೋಣ ತಡ್ರಿ, ದೊಡ್ಡೋಳು ಮದುವೆ ಮಾಡೋಣ, ಆವಾಗ ನೋಡೋಣ ಅಂತ ಅಂದರು. ಅವಾಗ ನಂಗೆ 16 ವರ್ಷ ಅಂದಾಗ ಅವರು ಮದುವೆ ಮಾಡಿಕೊಡ್ರಿ, ಏನೂ ಕೊಡೋದು ಬೇಡ ಆ ಥರ ಅವ್ರ ಅಕ್ಕ ಹೇಳಿ ಎಲ್ಲ ಮಾಡಿದರು. ಆಮೇಲೆ ನೀವು ಅಕ್ಕ ಆದಮೇಲೆ ಪರವಾಗಿಲ್ಲ, ಮದುವೆ ಆದಮೇಲೆ ನಮ್ಮನ್ನೇ ಕೊಡಬೇಕಂತ ಮಾತು ಗಟ್ಟಿ ಮಾಡಿಕೊಡ್ಬೇಕು ಅಂತ ಅಂದರು. ಅದಕ್ಕೆ ಯೋಚನೆ ಮಾಡೋಣ ತಡೀರಿ ಅಂಥೇಳಿ ಅದು ಅಲ್ಲೇ ಅದೇ ಮಾತಲ್ಲಿ ಮತ್ತು ಮತ್ತೊಂದೆರಡು ಒಂದು ವರ್ಷ ಹೋಗಿಬಿಡ್ತು. ಹೋತು. ಆವಾಗ ನಮ್ಮ ಮನೆಯವರಿಗೆ ಡೌಟ್ ಬಂದು ಏನೋ ಬೇರೆ ಕಡೆ ಕೊಟ್ಬಿಡ್ತಾರಂತ ಇವ್ರು ಕೆಲಸನೇ ಬಿಟ್ರು. ಅಲ್ಲಿಂದು ಆಯುರ್ವೇದಿಕ್ ಡಾಕ್ಟ್ರ್ ಕೆಳಗಡೆ ಕೆಲಸ ಮಾಡ್ತಿದ್ರಲ್ಲ, ಅದನ್ನು ಬಿಟ್ಟೇ ಬಿಟ್ರು ಅವರು. ಬಿಟ್ಟು ಎಲ್ಲರೂ ಬೇರೆ ಕಡೆ ಕೊಟ್ಬಿಡ್ತಾರಂತ ಬಿಟ್ಟರು. ಬಿಟ್ಟು ಬಂದು ಊರಲ್ಲಿ ಇದು ಅವರೇ ಮನೇಲಿ ಇದ್ಬಿಟ್ರು ಅವರು. ಇದ್ದರು. ಆಮೇಲೆ ನಾನು ಓದೋದು ಬಿಟ್ಬಿಟ್ಟೆ, ನಂದಾಯಿತು, ನಾ ಬಿಟ್ಟೆ. ಅವ್ರು ಅವ್ರ ಮನೇಲಿದ್ದರು. ಆವಾಗ ಇಲ್ಲೇ ಅವರು ಗೌಂಡಿ ಕೆಲ್ಸಕ್ಕೆ ಹೋಗಂತ ಇದ್ದರು. ಆಮೇಲೆ ಇದ್ಕಂತ ಅಲ್ಲಿ ಮುಟ ಹಂಗು ಹಿಂಗು ಮಾಡಿ ಅದ್ರಲ್ಲಿ 4 ವರ್ಷ ಕಳೀತು. 4 ವರ್ಷ ಅಂದರೆ ನನಗೆ ಅವಾಗ ಒಂದು 17 ವರ್ಷ ಆಯಿತು. 17 ವರ್ಷ ಆದಮೇಲೆ ನಮ್ಮ ಅಕ್ಕನಿಗೆ ಎಂಗೇಜ್ಮೆಂಟ್ ಫಿಕ್ಸ್ ಆಯಿತು. ಎಂಗೇಜ್ಮೆಂಟ್ ಫಿಕ್ಸ್ ಆಯಿತು. ಅವಳಿಗೆ ಎಂಗೇಜ್ಮೆಂಟ್ ಫಿಕ್ಸ್ ಆದಮೇಲೆ ಇವ್ರು ಮತ್ತೆ ಬಂದರು, ನಮಗೂ ಎಂಗೇಜ್ಮೆಂಟ್ ಮಾಡಿಕೊಡ್ರಿ ಅಂತ. ಇಲ್ಲಪ್ಪ, ಒಬ್ಳಿಗೆ ಮಾಡೋಷ್ಟ್ಲಿಗೆ ನಮಗೆ ಸಾಕ್ತೈತಿ, ಇನ್ನೊಬ್ಳಿಗೆ ಮಾಡೋಕೆ ನಮಗೆ ಅಷ್ಟು ಇದಿಲ್ಲ, ಅಮೌಂಟ್ ಇಲ್ಲ, ನೋಡೋಣಂತೆ 2 ವರ್ಷ ಹೋಗಲಿ ಅಂತ ಹೇಳಿದರು. ಹಾಗಾದ್ರೆ ನಮಗೆ ಬರೀ ಎಂಗೇಜ್ಮೆಂಟ್ ಮಾಡಿಕೊಡ್ರಿ ಸಾಕು, ಮದುವೆ ಒಂದೆರಡು ವರ್ಷ ಬಿಟ್ಟು ಮಾಡಿಕೊಡ್ರಿ ಅಂತ. ನೋಡೋಣ ತಡೀರಿ, ಅವ್ರು ಫಸ್ಟ್ ಎಂಗೇಜ್ಮೆಂಟ್ ಆಗಲಿ ಅಂತ ಅಂದರು. ಎಂಗೇಜ್ಮೆಂಟ್ ಆಗಲಿ ಅಂತ ಅಂದಮೇಲೆ ಅವಳ್ದು ಎಂಗೇಜ್ಮೆಂಟ್ ಆಯಿತು. ಅವಳು ಎಂಗೇಜ್ಮೆಂಟ್ ಆಗಿದ್ದು ಬರೀ 6 ತಿಂಗಳಿಗೆ ಇವ್ರು ಬಂದು ನನ್ನ ಎಂಗೇಜ್ಮೆಂಟು ಮಾಡಿಕೊಂಡ್ರು. ಆಮೇಲೆ ಎಂಗೇಜ್ಮೆಂಟ್ ಎಲ್ಲ ಆಯಿತು. ಮಾಡ್ಕೊಂಡು ಬಂದಾದಮೇಲೆ ಒಂದು ಸುಮಾರು 1.5 ವರ್ಷ ಬಿಟ್ಟರು ಮದುವೆ ಆಗ್ಲಿಕ್ಕಂತ. ಈಗ ದುಡ್ಡಿಲ್ಲ, ಆಗ ದುಡ್ಡಿಲ್ಲ, ನಮ್ಮ ಅಕ್ಕನ ಮದುವೆ ಮಾಡಬೇಕಿತ್ತಲ್ಲ ಅವಾಗ. ಮತ್ತೆ ಅವಳದು ಮದುವೆ ಮಾಡಿ ಸುಮಾರು 1 ವರ್ಷ ಕಳೆದ್ವಿ. ಆವಾಗ ಇವ್ರಿಗೆ ಎಂಗೇಜ್ಮೆಂಟ್ ಮಾಡಿಕೊಟ್ಟಿದ್ರಲ್ಲ ನನಗೆ, ಇವ್ರು ಜೋರು ಮಾಡ್ತಾರಲ್ಲ ಆವಾಗ ಎಂಗೇಜ್ಮೆಂಟ್ ಮಾಡಿಕೊಟ್ಮೇಲೆ ನಾವು ಸಿಕ್ಕಂಡ್ವಲ್ಲ ಅವ್ರ ಕೈಯಲ್ಲಿ, ಶುರು ಮಾಡ್ಕೊಬಿಟ್ರಿ ಇವ್ರು, ಈಗ ಮಾಡಿಕೊಡ್ರಿ, ಅವಾಗ ಮಾಡಿಕೊಡ್ರಿ, ಇವಾಗ ಮಾಡಿಕೊಡ್ರಿ ಅಂತ. ಆಮೇಲೆ ನಮ್ಮಪ್ಪಾಜಿ ಯಾಕೆ ಕೊಟ್ಟಿರೋದಂದರೆ ಪದೇ ಪದೇ ಇವ್ರು ಹೋಗಿ ನಮ್ಮಪ್ಪಾಜಿ ಕೇಳಾರಂತೆ, ಕೊಡ್ರಿ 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 ಅಂತ. ಅದಕ್ಕೆ ನಮ್ಮಪ್ಪಾಜಿನೂ ಎಂಥ ಈಗ ಆಸ್ತಿ ಆಗಲಿ ಎಂಥ ದೊಡ್ಡ ಶ್ರೀಮಂತರು ಅವ್ರ ಮನೇಲಿ ಕೊಟ್ವಿ ಅಂದರು ಚೆನ್ನಾಗಿ ಇಟ್ಕೊಂತಾರ. ಇವನು ಸುಮಾರು 13 ವರ್ಷ 14 ವರ್ಷ ಆಯ್ತು ನನಗೆ, ಅವತ್ತಿಂದ ಹಿಡಿದು 19 ವರ್ಷ ಬೀಳೋವರೆಗೂ ಕಾದಾರ ನನಗಿವರು. ಅದಕ್ಕಾಗಿ ಅಷ್ಟು ಒಂದು 6-7 ವರ್ಷದಿಂದ ಕೇಳ್ತಾ ಇದ್ದಾನೆ ಅಂತವ್ರಿಗೆ ಕೊಟ್ಟರೆ ಚೆನ್ನಾಗಿ ಇಟ್ಕೋಬೋದು, ಬಡವ್ರಂತ ನೋಡೋಕ್ಕಿಂತನೂ ಅವ್ರು ಚೆನ್ನಾಗಿ ಇಟ್ಕೊತಾರೋ ಇಲ್ಲ ಅನ್ನೋದು ನೋಡಿ ಕೊಡಬೇಕು ಅಂಥೇಳಿ ನಮ್ಮ ಅಪ್ಪಾಜಿ ಇರಲಿ ಕೊಟ್ಬಿಡೋಣ, ಚೆನ್ನಾಗಿ ನೋಡ್ಕೊತಾನೆ, ಏನು ಆಸ್ತಿ ಗೀಸ್ತಿ ಇಲ್ಲಿದ್ರು ಪರವಾಗಿಲ್ಲ, ಚೆನ್ನಾಗಿ ದುಡ್ಡು ಸಾಕ್ತಾನೆ, ಅಷ್ಟು 6-7 ವರ್ಷದಿಂದ ಕೇಳ್ತಾ ಇದ್ದಾನೆ ಅಂತ ನಮ್ಮ ಅಪ್ಪಾಜಿ ಇವ್ರಿಗೆ ಕೊಟ್ಟಿರೋದು ಅವಾಗ. ಅದಕ್ಕಾಗಿ ಆದಮೇಲೆ ನಮ್ಮ ಅಕ್ಕನ ಮದುವೆ ಆಯಿತು. ನಮ್ಮ ಅಕ್ಕನ ಮದುವೆ ಆಗಿದ್ದು ಸುಮಾರು ಎಷ್ಟು ಒಂದು ವರ್ಷಕ್ಕೆ ಇವರು ನಿಂತ್ಬಿಟ್ರು ನಮ್ಮನ್ನು ಮದುವೆ ಮಾಡಿಕೊಡ್ರಿ ಅಂತ. ಆವಾಗ ತಡ್ರಿ ಅಮೌಂಟ್ ಇಲ್ಲ ಮದುವೆ ಮಾಡ್ಕೊಡೋಕ್ಕೆ, ಹಾಗೆ ಆಗಲ್ಲ, ಎಲ್ಲ ಕ್ಲೀನಾಗಿ ಎಲ್ಲ ಕರೆಕ್ಟಾಗಿ ಕೊಟ್ಟೆ ಮಾಡಬೇಕು, ನೀವು ಕಡಿಮೆ ಕೇಳಿದರು ಏನಾಯಿತು, ನಾವು ಕೊಟ್ಟೆ ಮಾಡಬೇಕು, ಈಗಿಲ್ಲ ಅಂದರೂ ಆಮೇಲೆ ಪ್ರಾಬ್ಲಮ್ ಆಗುತ್ತೆ ಅಂತೇಳಿ ನಮ್ಮ ದೊಡ್ಡಕ್ಕಗೆ ಎಷ್ಟೆಷ್ಟು ಕೊಟ್ಟಿದ್ರು, ಅವ್ರು ಬೇಡ ಅಂದಿದ್ರು, ಆದರೂ ನಮ್ಮ ದೊಡ್ಡಕ್ಕಗೆ ಎಷ್ಟೆಷ್ಟು ಕೊಟ್ಟಿದ್ರು ಅಷ್ಟಷ್ಟು ಕೊಟ್ಟೆ ಮದುವೆ ಮಾಡಿದ್ರು ಅವರು. ಮದುವೆ ಮಾಡಿದರೆ ಎಷ್ಟು ಸುಮಾರು ನಮ್ಮ ಅಕ್ಕನ ಮದುವೆ ಆಗಿ 1.5 ವರ್ಷ ಆಗೋವರೆಗೂ ಮದುವೆ ಆಯಿತು ನಂದು. ಮದುವೆ ಆಯಿತು. ಆಮೇಲೆ ಚಾಲು ಆಯಿತು ನೋಡಿ ಅಸ್ಲಿ ಆಟ ಅಂದರೆ ಆಮೇಲೆ ಚಾಲು ಆಯಿತು. ಎಷ್ಟೇ ಇಷ್ಟಪಡಲಿ, ಎಷ್ಟೇ ಇಷ್ಟದಿಂದ ಮದುವೆ ಆಗಲಿ, ಹುಡುಗನಿಗೆ ಒಪ್ಪಿಗೆ ಇದ್ದರೂ ಗಂಡನ ಕಡೆ ಮನೆಯಲ್ಲಿ ಸ್ವಲ್ಪ ಆದರೂ ರಿಸಕ್ ಇರುತ್ತೇ ಇರುತ್ತೆ. ಯಾಕಂದರೆ ಅವನು ಇಷ್ಟಪಟ್ಟು ಮಾಡ್ಕೊಂಡಿದ್ದಾನೆ ಅನ್ನೋ ಒಂದು ಮಾತಿರುತ್ತಲ್ಲ, ಅವ್ರು ಮಾಡಿದರೆ ಎಲ್ಲ ಯಾವುದೇ ಸಣ್ಣ ಪುಟ್ಟ ತಪ್ಪಿದ್ರು ತಿದ್ಕೊ ಹೋಗ್ಬಿಡ್ತಾರೆ. ಆದರೆ ಇಷ್ಟಪಟ್ಟು ಮಾಡ್ಕೊಂಡಿರೋ ಮದುವೆ ಇರುತ್ತಲ್ಲ, ಒಂದಿಲ್ಲ ಒಂದು ಸಣ್ಣ ಸಣ್ಣ ಚಿಕ್ಕ ಪುಟ್ಟ ಪ್ರಾಬ್ಲಮಲ್ಲಿ ಹಿಡ್ಕೊಳ್ತಾನೆ ಹೋಗ್ತಾರೆ. ಯಾಕಂದರೆ ನಾವು ಅವ್ರ ಮನೆ ಸೇರಿರ್ತೇವಲ್ಲ, ಒಂದು ಯಾವುದಾದ್ರು ಸಣ್ಣ ವಿಷಯ ಬಂದರೂ ನಮ್ಮ ತಪ್ಪಾಗೆ ಕಾಣುತ್ತೆ, ನಾವು ತಪ್ಪಿನವರೇ ಆಗಿರ್ತೇವೆ. ಆದರೂ ಮದುವೆ ಅಂತೂ ನಮ್ಮದು ಅರೇಂಜ್ ಮ್ಯಾರೇಜೇ ಆಗಿರೋದು. ಅವರು ಬಂದು ಕೇಳಿದರು, ನಾವು ಕೊಟ್ವಿ ಅಂಥೇಳಿ ನಾವೇ ಅದು ಏನು ಹಾಕಬೇಕು ಏನು ಕೊಡಬೇಕು ಎಲ್ಲ ಕೊಟ್ಟೆ ಮದುವೆ ಮಾಡಿದ್ರು. ಆದರೂ ಜೀವನ ಅಂತಾರಲ್ಲ, ಜೀವನದಲ್ಲಿ ಅದೇನಾದರೂ ಸರಿ, ಒಂದು ಸಣ್ಣ ವಿಷಯ ಆಗಲಿ, ಒಂದೇನಾದರೂ ಬರಲಿ, ಅದು ಕೆಲಸದಲ್ಲಾಗಲಿ, ಒಂದು ಏನಾದರೂ ಗಂಡ ಹೆಂಡ್ತಿನೇ ಎಲ್ಲಾದರೂ ಹೋಗೋದಿರಲಿ, ಏನಾದರೂ ಖುಷಿಯಾಗಿರಲಿ, ಎಲ್ಲಿ ಯಾವುದ್ರಲ್ಲಾದರೂ ಇಲ್ಲ ಅಂದರೂ ಒಂದು ಕೊಂಕು ಹುಡುಕ್ತಾರೆ, ಏನಾದರೂ ಒಂದು ಪ್ರಾಬ್ಲಮ್ ಮಾಡೇ ಮಾಡ್ತಾರೆ. ನಿಜ ಹೇಳಬೇಕಂದ್ರೆ ನಮ್ಮ ಮನೇಲಿ ನಮ್ಮ ಅಪ್ಪಾಜಿ ನನಗೆ ಕೊಡೋಕ್ಕೆ ಅವರಿಗೆ ಮನೆ ಇರಲಿಲ್ಲ. ಫಸ್ಟು ಹೇಳಿದರು ನಮ್ಮ ಅಪ್ಪಾಜಿ, ನಿಮಗೆ ಮನೆ ಇಲ್ಲಪ್ಪ, ಹೇಗೆ ಏನು ಮನೆ ಕಟ್ಕೋ ಅಂತ ಅಂದಾಗ ನಮ್ಮ ಮನೆಯವರು ಅಲ್ಲಿ ಇವ್ರ ಹತ್ರ ಆಯುರ್ವೇದಿಕ್ ಡಾಕ್ಟ್ರ್ ಹತ್ರ ಕೆಲಸ ಮಾಡ್ತಾಯಿದ್ರಲ್ಲ, ಅಲ್ಲಿಂದ ದುಡ್ಡು ಹೊಂದಿಸಿ ಕೊಟ್ಟು ಜಾಗ ತಗೊಂಡು ಆಮೇಲೆ ಇಲ್ಲಿ ನಮ್ಮ ಅಪ್ಪಾಜಿ ಹತ್ರ ಇಟ್ಟಿಗೆ ಬಿಡಿಸ್ಕೊಳ್ಳೋದು ಎಲ್ಲ ಕಲಿತು ಇಟ್ಟಿಗೆ ಬಿಟ್ಟು ಮನೆ ಕಟ್ಟಿದರು ನನ್ನ ಮದುವೆ ಆಗೋಕ್ಕೋಸ್ಕರ. ಕಟ್ಟಿದಂಥ ಮನೆಯಲ್ಲಿ ನಿಜ ಹೇಳಬೇಕಂದ್ರೆ ನಾವು ಮದುವೆ ಆದಮೇಲೆ ಸುಮಾರು 1 ವರ್ಷಗಳ ಕಾಲನೂ ಜೀವನ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ಮನೆ ಕಟ್ಟಿದ್ದು ನಮ್ಮ ಮನೆಯವರು ಅಂತ ಇವ್ರೇನಾದರೂ ಏನಾದರೂ ರಿಸಕ್ ಮಾಡ್ಕೊಂಡು ಮನೆ ಎಲ್ಲ ಅವ್ನು ಮಾಡ್ಕೊಬಿಟ್ಟಿದ್ದಾನೆ ಹಾಗೆ ಹೀಗೆ ಅಂದ್ಕೊಂಡು ಅವ್ರು ಯೋಚನೆ ಮಾಡ್ಕೊಂಡು ನಮಗೆ 1 ವರ್ಷವೂ ಆ ಮನೇಲಿ ಜೀವನ ಮಾಡ್ದ ಹಾಗೆ ನಮಗೆ ಬೇರೆ ಹಾಕಿಬಿಟ್ರು ಫ್ರೆಂಡ್. ನಾವು ಅದಕ್ಕಾಗಿ ನಾವು ಬೇರೆ ಬಂದು ಬಾಡಿಗೆ ಮನೇಲಿ ಇರಬೇಕಾಯ್ತು 1-2 ವರ್ಷ ಇದ್ದು. ಆಮೇಲೆ ಮತ್ತು ಅವ್ರ ಹತ್ರ ಏನೇನೋ ಮಾಡಿ ನಾವು ಕಟ್ಟಿದ ಮನೆ ನಾವು ಬಿಟ್ಕೊಟ್ಟಿವಿ ಹಂಗೆ ಹಿಂಗೆ ಅಂತ ಹೇಳಿ, ಆಮೇಲೆ ಹಿಂತ್ಲಾಗೆ ಹಿಂದೆ ಕೆರೆ ಇದೆ, ನಾ ತೋರಿಸಿದೆ ನಿಮಗೆ ವಿಡಿಯೋದಲ್ಲಿ, ಆ ಕೆರೆ ಇದೆ. ಆ ಕೆರೆ ಪಕ್ಕ ಸ್ವಲ್ಪ ಸ್ವಲ್ಪ ಅಂದರೆ ಸ್ವಲ್ಪ ಒಂದು ಇದು ಮಂಡಲಿಂದ ಮನೆ ಬರುತ್ತಲ್ಲ ಅಷ್ಟು ಜಾಗ ಇದೆ. ಅದು ಮಣ್ಣು ಹಾಕಿ ಅದಕ್ಕೆ ಎತ್ತರ ಮಾಡಿಕೊಂಡು ಅದರಲ್ಲೇ ಒಂದು ಎಷ್ಟು 15-20 ಅಂತಾರಲ್ಲ ಆ ಥರದ್ದು ಸೈಟಿಂದ ಒಂದು ಮನೆ ಥರ ಆಯಿತು. ಅಂದರೆ ಸಣ್ಣಕ್ಕಿದೆ, ಈಗೇನೂ ಪ್ರಾಬ್ಲಮ್ ಇಲ್ಲ. ನನ್ನ ಮಗನ ಮದುವೆ ಮಾಡಿದ ಮೇಲೆ ನಮಗೆ ಒಂದು ಕ್ಲೀನಿಂಗ್ ಆಗಿ ಒಂದು ಮನೆ ಕಟ್ಕೋಬೇಕು, ಅದೇ ಇರೋದು ನನಗೊಂದು ಆಸೆ. ಅದಕ್ಕಾಗಿ ನಾವು ಅಲ್ಲಿ ಬಂದು ಜನತಾ ಮನೆ ಹಾಕಿಸ್ಕೊಂಡು ಫ್ರೆಂಡ್ ಅಲ್ಲಿ ಮನೆ ಕಟ್ಕೊಂಡು, ಯಾಕಂದರೆ ಬಾಡಿಗೆ ಕಟ್ಟೋಕ್ಕಾಗಬೇಕಲ್ಲ. ಯಾಕಂದರೆ ನಮ್ಮ ಮನೆಯವರು ಆವಾಗ ಕೆಲಸ ಒಂದಿನ ಹೋದರೆ ಒಂದಿನ ಇಲ್ಲ ಆವಾಗೆಲ್ಲ. ಅದಕ್ಕಾಗಿ ಅದರಲ್ಲೆಲ್ಲ ನಡಿಬೇಕು. ಅದರಲ್ಲಿ ಬೇರೆ ನಾವು ಏನೆಲ್ಲ ಸಾಮಾನು ತಗೋಬೇಕು, ಎಲ್ಲ ಜೀವನ ಮಾಡಬೇಕಲ್ಲ. ಆ ಥರವಾಗಿ ನಾವು ಈ ಮನೆ ಮಂಡಲಿಂದ ಬಂತು, ಅದರಿಂದ 1 ಲಕ್ಷ ರೂಪಾಯಿ ಬಂತು. ಅದರಲ್ಲೇ ನಾವು ಮನೆ ಕಟ್ಕೊಂಡು ಸ್ವಲ್ಪ ನನ್ನ ಒಡೆ ಇದ್ದಿದ್ದು ಇಟ್ಟು ಮನೆ ಕಟ್ಕೊಂಡು ಅದ್ರಲ್ಲಿ ಬಂದು ಇದ್ವಿ. ಆ ಮನೆ ಅಂತೂ ಬಿಟ್ಕೊಟ್ಬಿಟ್ವಿ ಫ್ರೆಂಡ್. ಯಾಕಂದರೆ ಅವರು ನಾನು ಎಲ್ಲ ಕಡೆಯಿಂದನೂ ನನಗೆ ಒಂದೊಂದು ಮಾತಿಗೂ ಒಂದೊಂದು ಕೆಲಸಕ್ಕೂ ಒಂದೆಲ್ಲ ರೀತಿಯಿಂದನೂ ನನಗೆ ಅವರು ತುಂಬ ನನಗೆ ಒಂಥರ ಚುಚ್ಚಿ ಚುಚ್ಚಿ ಮಾತಾಡಿ ಹೊರಗೆ ಬರೋ ಥರ ಮಾಡಿಬಿಟ್ರು. ನಾವು ಆವಾಗಲೇ ಮನೆ ಬಿಟ್ಟು ಹೊರಗೆ ಹೋಗ್ಬಿಟ್ವಿ. ಯಾಕಂದರೆ ನಂಗೆ ಒಂದು ವರ್ಷವೂ ಜೀವನ ಮಾಡೋಕ್ಕಾಗಲಿಲ್ಲ, ಹೊರಗೆ ಬಂದು ಬಿಟ್ವಿ ಫ್ರೆಂಡ್. ಈ ಹೊರಗೆ ಬಂದಮೇಲೆ ನಾನು ಎಷ್ಟು ಕಷ್ಟಪಟ್ಟೇನೆಂದರೆ ಫ್ರೆಂಡ್, ಈಗ ಒಬ್ಬರಿಂದ ಯಾವುದು ಸಾಧ್ಯ ಫ್ರೆಂಡ್. ಅದಕ್ಕಾಗಿ ನಾನು ಅಡುಗೆ ಕೆಲ್ಸಕ್ಕೆ ಸೇರ್ಕೊಂಡು, ನನ್ನ ಸಮೀರು ಆವಾಗ 1.5 ವರ್ಷಕ್ಕೆ ನಮ್ಮ ಸಮೀರು ಹುಟ್ಟಿದ. ಆ ಮಗುದು ಆಸ್ಪತ್ರೆ ಅದು ಇದು ಅವಂದು ಬರುತ್ತೆ, ನನ್ನ ಖರ್ಚು ಬರುತ್ತೆ ಹಾಸ್ಪಿಟ್ಲಿಂದು, ಮನೆ ಎಲ್ಲ ಖರ್ಚು ಅದು ಇದು ಅಂತ ಹೊಸ್ತ್ರಲ್ಲಿ ಒಂದು ಜೀವನ ಬೇರೆ ರೀತಿಯಿಂದ ಮಾಡಬೇಕಂದ್ರೆ ಎಷ್ಟು ಕಷ್ಟ ಅಂತ ಅದು ಮಾಡಿದವರಿಗೆ ಗೊತ್ತಿರುತ್ತೆ. ನಾನು ಹೊರಗೆ ಬಂದಮೇಲೆ ನಾವು ಜೀವನ ಒಂದು ಕಟ್ಕೊಳಕ್ಕೆ ತುಂಬ ಕಷ್ಟಪಟ್ಟೆ ಫ್ರೆಂಡ್. ನಾವು ಇನ್ನೇನು ಏನಪ್ಪ ಅಂದರೆ, ಒಬ್ಬನು ಇಷ್ಟಪಟ್ಟು ಮದುವೆ ಆದಮೇಲೆ ಅವನಿಗೆ ಮನೆ ಕಡೆ ಯಾರೂ ಸಪೋರ್ಟ್ ಕೊಡೋಲ್ಲ. ಯಾಕಂದರೆ ಅವ್ರು ಮದುವೆ ಮಾಡಿರ್ತಾರೆ, ಒತ್ತಾಯಕ್ಕಾದ ಮದುವೆ ಮಾಡಿರ್ತಾರೆ, ಅವರಾದರೆ ಹೊಂದಾಣಿಕೆ ಆಗೋಲ್ಲ. ಯಾವತ್ತಿದ್ರೂ ಇಷ್ಟಪಟ್ಟು ಮದುವೆ ಆದರೆ ಎಷ್ಟೋ ಜನ, 100ರಲ್ಲಿ 10 ಜನ ಇಷ್ಟಪಟ್ಟು ಮಗನಿಗೆ ಇಷ್ಟಪಟ್ಟು ಮದುವೆ ಆಗಿದ್ರಂತೂ ತುಂಬ ಜನ ಹೊಂದಾಣಿಕೆಯಿಂದ ಹೋಗ್ಬಿಡ್ತಾರೆ. ತುಂಬ 10ಕ್ಕೆ 100 ಜನ ಎಷ್ಟೆಂದ್ರು ಮಗ ಅವ್ರದ್ದೇ ಆದರೂ ಸೊಸೆನ ಮಾತ್ರ ಅವ್ರು ಯಾವತ್ತೂ ಒಪ್ಕೊಳ್ಳಲ್ಲ. ಇನ್ನೇನು ಮಾತಿನಲ್ಲೇ ಅಷ್ಟೇ ಇದು ಮಾಡ್ಕೊತಾರೆ, ಮಾತಾಡ್ತಾರೆ, ಎಲ್ಲ ಆಗ್ತಾರೆ ಹೊರತು ಮನಸ್ಸಿಂದ ಯಾವತ್ತೂ ಇದು ಮಾಡ್ಕೊಳಲ್ಲ. ಯಾಕಂದರೆ ಅವರಿಗೆ ಅಷ್ಟೇ ಕಷ್ಟ ಆಗುತ್ತೆ. ಯಾಕಂದರೆ ಇಷ್ಟಪಡ್ದವರು ಅವರು ಪ್ರೀತಿಯಿಂದ ಒಂದು ಸ್ವಲ್ಪ ಆದರೂ ನೋಡ್ಕೊತಾ ಇದ್ದರೆ ಅವರಿಗೆ ಅದನ್ನು ಯಾವ ರೀತಿಯೂ ಸಹಿಸ್ಕೊಳಕ್ಕಾಗಲ್ಲ ಫ್ರೆಂಡ್. ಈ ಥರ ಇದೆ ನನ್ನ ಸ್ಟೋರಿ. ಇನ್ನೂ ತುಂಬ ಇದೆ ಫ್ರೆಂಡ್, ನೋಡೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಯಾವತ್ತಾದರೂ ತಿಳಿಸಿ ಹೇಳ್ತೇನೆ ಫ್ರೆಂಡ್ ನಾನು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ like and share and support and subscribe ಮಾಡ್ಕೊಳ್ಳಿ ಫ್ರೆಂಡ್. ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್. ನಿಮ್ಮ ಮೂಲಕ ನಮಗೆ ಒಂದು ಸ್ವಲ್ಪ ಏನಾದರೂ ಸಪೋರ್ಟ್ ಆಗಲಿ. ನಾನು ಒಂದು ಸ್ವಲ್ಪ ಈ ವಿಡಿಯೋದಿಂದ, ಈ ಬ್ಲಾಗಿಂದ ಸ್ವಲ್ಪ ಎತ್ತರಕ್ಕೆ ಬೆಳಿಬೇಕನ್ನೋ ಆಸೆ, ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್.